ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೇವೆ ನೋಡ್ರಿ. ಇವತ್ತು ನಾವು ಯಾರ್ಯಾರು ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಅಣ್ಣ, ಎಷ್ಟು ಮರಿಕೋರ? ಎರಡಲ್ಲ ಅಣ್ಣ ಅದು? ಮರಿಕೋರ ಎರಡಲ್ಲ ಅಣ್ಣ? ಎಷ್ಟಿಗೆ ತಂದ್ರಣ್ಣ ಅದು? ಹಾಂ, 19.5. ಒಳ್ಳೆ ಆಡ್ಸಕ್ಕೆ ಒಳ್ಳೆ ಮರಿ ಸಿಗ್ತಾವೆ ನೋಡ್ರಿ ಇಲ್ಲಿ ಅಣ್ಣಾರ್ ತರ್ತಾರೆ. ಯಾವಾಗಲೂ ಒಳ್ಳೊಳ್ಳೆ ಮರಿ ತರ್ತಾರೆ ಅವ್ರು ಅಣ್ಣರು. ಅಣ್ಣ, ಏನು ರೇಟ್ ಇದ್ದದ ಮರಿ? ಏನು ರೇಟ್ ಇದ್ದದ ಮರಿ?
9.5, 9,000, 8.5, 7.5.
9. ಫೈನಲ್ ಎಲ್ಲಿವರೆಗೂ ಅದಾವು?
8ರ ಮಟ್ಟ ಅದಣ್ಣ.
8ರ ಮಟ ಫೈನಲ್.
ಅಚ್ಚಿ ತುಕನೆ.
ಒಳ್ಳೆ ಗಡ್ಡೆ ಐತೆ ನೋಡ್ ನಮ್ಮ ಮರಿ ಇದು, ಒಳ್ಳೆ ಗಡ್ಡೆ ಐತಿ. ಎಲ್ಲ ಕಟಿಂಗ್ ಮಾಲ್ ಮರಿ ನೋಡೋಣ, ಎಲ್ಲ ಕಟಿಂಗ್ ಮಾಲ್, ಕಟಿಂಗ್ ಪರ್ಪಸ್. ಎಷ್ಟಣ್ಣ ರೇಟ್ ಅದು? ರೇಟ್ ಎಷ್ಟಣ್ಣ? 28. ಎಷ್ಟಲ್ಲ? ಎರಡಲ್ಲ, ನಾಲ್ಕಲ್ಲ? ಯಾವಣ್ಣ ನಿಮ್ಮದು? ಚಿಕ್ಕ ಬಿದಿರಿ. ಒಳ್ಳೆ ತೂಕ ಐತೆ ನೋಡ ಮರಿ ಇದು.
ಹಿಂಗ ಹಿಂಗ ಅಂದಲ್ಲ, ನನಗೆ ಅದಕ್ಕೆ ಅಂದ ನಾನು.
ಹಿಂಗೆ
ಹಿಂಗ ತುಗಾಡ್.
ಒಳ್ಳೆ ಎಷ್ಟಣ್ಣ ರೇಟ್ ಅದು?
65,000.
65. ರಣಮಂದ್ರ ಮೂವತ್ತದ. ಇದು ಯಾರ್ದಣ್ಣ ಇದು? ಉಮೇಶಣ್ಣರ್ದು ನೋಡ್ರಿ ಇದು, ಮಾಕ್ನೂರು ಉಮೇಶಣ್ಣ. ಏಯ್ ಲೈವ್ ವ್ಯಾಪಾರ ತೋರ್ಸ ನೋಡ್ರಿ, ಲೈವ್ ವ್ಯಾಪಾರ.
ಏನಾದ್ರು ಕೊಡೋಣ.
ಅಣ್ಣಾರ ಒಳಗೆ ಕೊಡಲ್ಲ ಅಂತಂದ್ರೆ ಎರಡಲ್ಲಿ ಮರಿ.
ಭಾಳ ರೇಟ್ ಇಲ್ಲಿ.
ಅವರು 40ರ ಮ್ಯಾಲೆ ಅಂದ್ರೆ ಅಣ್ಣ ಒಳಗೆ ಕೊಡಲ್ಲ ಅಂದ್ರೆ ಅವರು.
ಕೇಳು ಬಂದೆ.
ಹೇಳ ಹೊಡ್ಕೊಂಡು ಹೋಗಂತಂದೆ.
ಅವ್ನು ಹೇಳೇ ಬಿಟ್ಟಾನೆ. ನೀ ಬಾರಪ್ಪ, ಕೊಡ್ತಾನೆ ನಾನು. 36 ಕೊಡು.
25,000 ಕೊಡ್ತಾ ಕೊಡು.
ಯಾಕೆ ಕೊಡ್ತಾರೆ? ಯಾಕೆಂದ್ರೆ ಇಂಥ ಮರಿ ಕೊಡಿಸ್ಬಿಡ ಅತ್ಲಾಗ ನನಗೆ ಕೊಡಿಸ್ಬಿಡ 25,000.
ಈಗ ಮಂಜಣ್ಣ ಒಂದ್ ತಲೆಗಿಟ್ಕ, ಅವರು 2,000 ಕೇಳ್ತಾರೆ.
ಹ್ಞೂ ಹ್ಞೂ
ಇದು ಏನ್ ತೂಕ ಐತಿ ನಾವು ಅಳಲೇಬೇಕು.
ಹೌದು
ನಿಂದಾದ್ರೇನು ಅವ್ರದ್ದಾದ್ರೇನು ಯಾರ್ದಾದ್ರೆ 5,000 ನಿಗಾ ಐತಿ ಕೊಡೋದಾದ್ರೆ ಬಡ ಬಡ ರೊಕ್ಕ ಇಸ್ ಕೊಡಿಸ್ತಾರೆ.
ಹೌದು. ಇಲ್ಲ ಬಿಡ, ಇಲ್ಲ.
ಕೊಡು ಮಂಜಣ್ಣ.
ಇಲ್ಲ.
ಯಾರು ನಿಮ್ದಣ್ಣ ಮರಿ ಅದು?
ಹೌದು.
ಎಷ್ಟಕ್ಕೆ ತಗೊಂಡ್ರಿ ಅದನ್ನು?
ಇದಾ?
ಹಾಂ,
200 ಕಮ್ಮಿ 20.
200 ಕಮ್ಮಿ 20,000.
2 ಲಕ್ಷ.
ಎರಡಲ್ಲ. ಇದೇ ಯಾರ್ದಣ್ಣ ಮರಿ?
ಆಗೈತೆ ಬರೀ ಅದು.
ಸೋಲ್ಡ್ ಔಟ್ ಆಗೈತಿ.
ಏನಾದರೂ 30ರ ಮೇಲೆ.
30ರ ಮೇಲೆ ಆಗೈತೆ.
30.
ಹ್ಞೂ ಹ್ಞೂ ಎಷ್ಟಲ್ಲ? ಎರಡಲ್ಲ ನಾಲ್ಕಲ್ಲ ಅದು?
ನಾಲ್ಕಲ್ಲಿರ್ಬೇಕು.
ಹಾಂ
30ರ ಮೇಲೆ ಆಗೈತೆ.
ಹಾಂ ಹಾಂ.
45,000 ಹೇಳ ನೋಡಿ.
ನಿಮ್ದು ಯಾವ್ರಣ್ಣ?
ನಾವು ಮನೆ.
ಹೊನ್ನಳ್ಳಿ. ಹಾಂ,
ಇಲ್ಲೇ ಆಟೋ ನಮ್ದು ವಾರ ವಾರ ಬರ್ತೈತಿ.
ಹೌದಣ್ಣ. ಹ್ಞೂ ಹ್ಞೂ.
ಅವರು.
ಹಾಂ, ಎಷ್ಟು ಹೇಳಿದಣ್ಣ ರೇಟ್ ಅದು? 68.5, 48.5. ಆರಲ್ಲ?
ಇಲ್ಲ.
ಇದು ಎಷ್ಟು ಹೇಳಿದಣ್ಣ? 55. ಅಣ್ಣ ನಮಸ್ಕಾರ. ಹಾಂ,
ಹೇಳಲೇ ಮತ್ತಿಲ್ಲಿ.
28.5.
ಕಾಯ್ ಕಾಯ್.
22 ಅಂತ ಕೊಡ್ತೀಯಾ? ನೋಡೋಣ ಕೈಯ ಹೋಯ್ತಣ. 6.5 ಕೂಡ ಹಿಡ್ಕೊಂಡು.
26.5 ಕೇಳಿದ್ರು.
ಕೊಡೋಣ, ಮರಿ ಕೊಡೋಣ.
ಆಗಲೇ 10 ರೂಪಾಯಿ ಇಲ್ಲೇ ಬಿಟ್ಟು. ಮೂರು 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 ವ್ಯಾಪಾರ ಆಗುತ್ತೆ ನೋಡಿ ನಾವು.
ಬೇರೆ ಬರ ಅದೇ ಬರ್ರಿ. ಸಣ್ಣ ಕೊಟ್ಟಿನಿ, ದೊಡ್ಡವು.
ಅಣ್ಣ ಕರಿ ಐತಲ್ಲ, ಇದಕ್ಕೆ ಮುಗಿಸೆ ಹೇಳ್ತೀವಿ. ನಮ್ಮ ಊರು ಕೂಡ ಇರಾಕಿಲ್ಲ, ತೋರಿಸ್ತಾನೆ. ಅವ್ರು ಏನು ಕುಂತಾರೆ, ಏನು ನೀನು ಕೇಳಿ. ಅಣ್ಣ, ತಗೊಂಡ್ರಣ್ಣ ಇದು ಮರಿ? ಎಷ್ಟು ಕಣ ಇದು? 25.5. ಅಣ್ಣ, ಎಷ್ಟಲ್ಲ ಅಣ್ಣ ಇದು ಮರಿ? ಆರಲ್ಲ. ಏನು ರೇಟ್ ಹೇಳ್ತೀರಣ್ಣ ಮರಿ? ರೇಟ್ ಏನು ಹೇಳ್ತೀರಿ? 40,000. 60, ಸಾರಿ, 60,000. ಯಾವ ಊರದ್ದಣ್ಣ? ತೆಲಿಗಿ. ಎಷ್ಟಲ್ಲ ಅಣ್ಣ ಇದು? ಆರಲ್ಲ. ರೇಟು 32. 32,000. ಅಣ್ಣ, ಎಷ್ಟಲ್ಲ ಅಣ್ಣ ಇದು ಮರಿ?
ನಾಲ್ಕಲ್.
ನಾಲ್ಕಲ್ಲು. ಏನು ರೇಟ್ ಹೇಳ್ತೀರಣ್ಣ? 48.
ಎಲ್ಲದ.
ಇಲ್ಲೊಂದು ಆರಲ್ಲಿ ಮರಿ ಐತೆ ನೋಡ್ರಿ. ಹಾಂ, ರೇಟ್ ಎಷ್ಟು ಅಣ್ಣ ಇದು?
50,000.
ಆರಲ್ಲು. ಎಷ್ಟಲ್ಲಿದು? ಎರಡಲ್ಲ? ಏನು ರೇಟ್ ಹೇಳ್ತೀಯ? 35,000. ಎರಡಲ್ಲಿ ಮರಿ. ಅಣ್ಣ, ಎಷ್ಟಲ್ಲ ಅಣ್ಣ ಮರಿ? ಆರಲ್ಲು. ಏನು ರೇಟ್ ಹೇಳ್ತೀರಣ್ಣ? 30,000. ಎಷ್ಟಣ್ಣ ಇದು ಅಪ್ಪಿ? 50. ಅಲ್ಲ, ಅಲ್ಲು ಅಲ್ಲಿಲ್ಲ. ಆರಲ್ಲಿ ಇರ್ಬೋದು, ಆರಲ್ಲ ನಾಲ್ಕಲ್ಲಿ ಇರ್ಬೋದು.
ಅಣ್ಣ ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲು. ಏನು ರೇಟ್ ಹೇಳ್ತೀರಣ್ಣ ಮರಿ? 25.5. ಜಸ್ಟ್ ಇವಾಗ ವಿಡಿಯೋ ಉಡ್ಡಿ ಬಿಟ್ಟಿದ್ರು ನೋಡ್ರಿ, ಇದು ವಿನ್ ಆಗ್ತದೆ. ವಿಡಿಯೋ ಮಾಡಲಿಲ್ಲ ನಾನು. ಉಡ್ಡಿ ಬಿಡ ವಿಡಿಯೋ ಮಾಡಿದ್ರೆ ಚಾನಲ್ ಎಫೆಕ್ಟ್ ಆಗುತ್ತೆ ಅಂತ ವಿಡಿಯೋ ಮಾಡಲಿಲ್ಲ ರೀ ಅದು. ಅಣ್ಣ
ನೀ ಅನ್ನ ಏನ್ ಸಿದ್ದಣ್ಣ?
ಮರಿ ಬಂದು ಮರಿ ಕೈಯಾಗ ನೋಡು, ಯಾರೇ ಉಸುಳು ಮಕ್ಕ ಕೇಳ್ತಾನ, ಮರಿ ಇರೋದ ಕೇಳ್ತಾರ.
ಫೈನಲ್ 29.
ಅಲ್ಲ ಕೇಳಿದ್ರೆ ವ್ಯಾಪಾರ ಮಾರಕ್ ಕೊಡೋದಪ್ಪ, ಮತ್ತದ ಕೇಳಿದ್ರೆ ಯಾವ ಕೊಡೋದು?
ಎರಡು 50,000 ವ್ಯಾಪಾರ ಆಗ್ಯಾವ ನೋಡ್ರಿ, 50,000.